ಹಲೋ, ಶುಭೋದಯ ಎಲ್ರಿಗೂ. ಏನು ಮಾಡೋದು, ಸುಮ್ಮನೆ ಹೀಗೆ ಮನೇಲಿ ಕುತ್ಕೊಂಡಿದ್ರೆ ಆಗೋದಿಲ್ಲ ಅಂಥೇಳಿ ಹೀಗೆ ಬಂದೆ. ನಮ್ಮ ಸ್ನೇಹಿತರ ತೋಟಕ್ಕೆ ಬಂದೆ. ಅವರು ಸ್ಪ್ರಿಂಕ್ಲರ್ ಅಳವಡಿಕೆ ಮಾಡಲಿಕ್ಕೆ ಎಲ್ಲ ತಯಾರಿ ಮಾಡ್ತಾಯಿದ್ರು. ಹಾಗಾಗಿ ಎಲ್ಲ ಗುಂಡಿ ಅಗೀತಾಯಿದ್ರು. ಹಾಗೆ ನೋಡ್ಕೊಂಬರೋಣ ಅಂತೇಳಿ ಬಂದೆ. ಯಾವ ಥರ ಗುಂಡಿ ಅಗ್ದಿದ್ದಾರೆ ಅಂತ ನನಗೂ ಗೊತ್ತಿರಲಿಲ್ಲ. ಇದು ಯಾವ ಥರ ಎಲ್ಲ ಮಾಡಬೇಕಂತ ನನಗೂ ಗೊತ್ತಿಲ್ಲ. ಹಾಗಾಗಿ ಎಲ್ಲರೂ ನೋಡೋಣ ಅಂತ ಬಂದೆ. ನಮ್ಮ ಸ್ನೇಹಿತರೆಲ್ಲ ಮಾಡ್ತಾಯಿದ್ರು, ಅದು ಗುಂಡಿ ಅಗ್ದಿದ್ರು. ಎಲ್ಲ ನೋಡ್ತಾಯಿದ್ದೀನಿ, ಎಲ್ಲ ಅಡಿಕೆ ಸಸಿ ಎಲ್ಲ ಹಾಕಿದ್ದಾರೆ. ತುಂಬ ಒಳ್ಳೆ, ತುಂಬ ಚೆನ್ನಾಗಿ ಬಂದಿದೆ ಅಡಿಕೆ ಸಸಿಗಳು. ಆದರೆ ಸ್ವಲ್ಪ ನೀರಿನ ಅಭಾವ ಇರೋದ್ರಿಂದ ಸ್ಪ್ರಿಂಕ್ಲರ್ ಅಳವಡಿಕೆ ಸ್ಪ್ರಿಂಕ್ಲರ್ ಅಳವಡಿಕೆ ಮಾಡೋದಕ್ಕೋಸ್ಕರ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಏನು ಮಾಡೋದು ಅಂತ, ಹೆಂಗೆ ಮಾಡ್ತಾರೆ, ಯಾವ ರೀತಿ ಮಾಡ್ತಾರೆ ಅಂತ ನನಗೂ ಗೊತ್ತಿರಲಿಲ್ಲ. ಹಾಗಾಗಿ ನೋಡೋಣ ಅಂತ ಬರ್ತಾಯಿದ್ದೀನಿ. ಪಾಪ ಎಲ್ಲ ಸ್ನೇಹಿತರೆಲ್ಲರೂ ಸೇರಿಕೊಂಡು ಬನ್ನಿರಿ ಅಂತ ಕರೆದ್ರು. ಹಾಗಾಗಿ ಎಲ್ಲ ನೋಡಿಕೊಂಡು ಬರೋಣ ಅಂತೇಳಿ ಒಂದು ರೌಂಡು ಮಾಡ್ತಾಯಿದ್ದೀನಿ. ಪಾಪ ಮೂವತ್ತಡಿ, ಹನ್ನೆರಡು ಅಡಿ ಈ ಥರ ಎಲ್ಲ ಅಳವಡಿಕೆ ಮಾಡ್ತಾಯಿದ್ದಾರೆ. ನೋಡೋಣ ಅಂತ ಬಂದಿದ್ದೀನಿ. ತುಂಬ ಧನ್ಯವಾದಗಳು ಗೆಳೆಯರೆ.
ಹಾಂ,
ಹಾಂ, ಏನಣ್ಣ ಮಾಡ್ತಾಯಿದೀಯಾ?
ಏನಣ್ಣ ರೈತರದ್ದು ಇರೋದೇ ಅಲ್ಲ.
ಹಾಂ, ಮಾಮೂಲಿ ಅಣ್ಣ.
ಹ್ಞೂ,
ಇನ್ನೇನು ಸಮಾಚಾರಗಳು? ಏನೋ ಮಾಡ್ತಾಯಿದ್ದೀರಿ?
ಇಲ್ಲೇನೋ ಪೈಪ್ ಒಡೆದೋಗಿತ್ತು, ದೊಡ್ಡ ಬಲಕ್ಕೆ ಹೋಗೋಕ್ಕೆ ಟೈಮ್ ಆಗುತ್ತೆ.
ಹಾಂ ಹಾಂ ಹಾಂ
ಅದಕ್ಕೆ ಏನೋ ಯಾರೋ ನಾವು ಹೇಳ್ಕೊಟ್ರು, ಅದು ಮಾಡ್ತಾಯಿದ್ದೀವಿ.
ಹ್ಞೂ ಅಣ್ಣ. ಹೌದಣ್ಣ.
ಗಮ್ ಹಾಕಿ ಸುಟ್ಟುಬಿಟ್ಟು ತೆಗೆದುಬಿಟ್ರೆ
ಹ್ಞೂ ಅಣ್ಣ. ಅದು ಪೈಪ್ ಕಾಲುವೆಯಿಂದ ಈಚೆ ಬಂದುಬಿಡ್ತದ ಅಣ್ಣ?
ಹಾಂ ಈಚೆಯಿಂದ ಬರುತ್ತೆ ಅಣ್ಣ.
ಹಾಂ ಹಾಂ. ನೋಡಿ ಸ್ನೇಹಿತರೆ, ಬೆಂಕಿ ಇಕ್ಕಿದ್ದಾರೆ, ಗಮ್ ಹಾಕಿದ್ದಾರೆ.
ಅಣ್ಣ ಹಿಂಗೆ ಬೆಂಕಿ ಇಕ್ಬೇಕು.
ಇವಾಗ ಗಮ್ ಹಾಕಿ ಒಂದು ರೌಂಡ್ ತಿರುಗಿಸಿದ್ರು ಬೆಂಕಿ ಇಕ್ಬಿಟ್ಟು. ಅದೆಷ್ಟು ಚ ಬರ್ತದೆ ನೋಡಬೇಕು. ನೋಡಿಬಿಟ್ಟು ನೋಡಿದ ಬಂದಿದ್ದು ಆಮೇಲೆ ಗೊತ್ತಾಗುತ್ತೆ. ಆರೋಯ್ತು ಬೆಂಕಿ. ಇವಾಗ ಅಣ್ಣವ್ರು ತೆಗಿತಿದ್ದಾರೆ. ಭಾರಿ ಘಾಸಿ ಐತಪ್ಪ ಕೆಲಸ. ಇವ್ರದ್ದು ರೈತರ ಕೆಲಸ ಅನ್ನೋದು ತುಂಬ ತಮಾಷೆ ಅಲ್ಲ. ಎಷ್ಟಾಗಲಿ ಭಾರಿ ಘಾಸಿನೇನಪ್ಪ. ಏನು ಮಾಡಿದೆ ಅಣ್ಣ?
ಹ್ಞೂ,
ಏನು ತಮಾಷೆನಾ ಇದೆಲ್ಲ? ಹಿಂಗೆಲ್ಲ ಮಾಡಬೇಕು ಅಂತಂದರೆ? ಹಾಂ, ನೋಡಿ ಸ್ನೇಹಿತರೆ ಹೇಗೆ ಮಾಡ್ತಾಯಿದ್ದಾರೆ. ಒಬ್ಬ ರೈತನ ಕಷ್ಟ ಒಬ್ಬ ರೈತನಿಗೆ ಅರ್ಥ ಆಗೋದು, ಯಾರಿಗೂ ಅರ್ಥ ಆಗೋದಿಲ್ಲ. ಹ್ಞೂ, ಎಷ್ಟೊಂದೆಲ್ಲ ಕಷ್ಟ ಬೀಳಬೇಕು ನೋಡ್ರಿ. ಬಂದ್ಬಿಡ್ತು. ಏನಣ್ಣ ಎಂಥ ಐಡಿಯಾ ಯೂಸ್ ಮಾಡ್ತೀರಣ್ಣ ನೀವು?
ಯಾರೋ ನಮ್ಗೆ ಹೇಳ್ಕೊಟ್ಟಿರೋದಣ್ಣ, ಹಿಂಗೆ ವಿಡಿಯೋ ನೋಡಿ ಕಲ್ತ್ಕೊಂಡಿರೋದು.
ಹಾಂ ಅಣ್ಣ, ಹೌದಣ್ಣ. ಇನ್ನೇನು ಮಾಡೋಣ ಸಮಾಚಾರ? ಆಯಿತಾ ತಿಂಡಿ?
ಹ್ಞೂ, ಆಯ್ತಣ್ಣ ಆಯ್ತಣ್ಣ.
ಹ್ಞೂ, ನೋಡಿ ಸ್ನೇಹಿತರೆ, ರೈತ ಬಾಂಧವರೇ, ಎಲ್ಲರೂ ತಿಳ್ಕೊಳ್ಳಿ, ನೋಡ್ಕೊಳ್ಳಿ, ಕಲ್ತ್ಕೊಳ್ಳಿ. ತುಂಬ ಧನ್ಯವಾದಗಳು ಅಣ್ಣ. ನಮಸ್ಕಾರ ಮುಂಡಣ್ಣ.
ನಮಸ್ಕಾರ. ನಾವು
ಏನು ಗಮ್ ಹಾಕ್ತಾಯಿದ್ದೀರಿ?
ಇದೇನ ಒಂದು ಕಾಲರ್ ಹೊಡೆದೋಗಿದೆ,
ಇದು ಫುಲ್ಲು ಕಾಲರಲ್ಲಿ ಹೊಡೆದೋಗಿರೋದಕ್ಕೆಲ್ಲ ಈ ಥರ ಗಮ್ ಹಾಕಿ ಪೈಪ್ ಹೊಡೆದ.
ಪೈಪ್ ಹೊಡೆದೋಗಿದೆ, ಕಲರ್ ಚೆನ್ನಾಗೈತೆ.
ಹಾಂ ಹಾಂ
ಆಗಿನ ದೊಡ್ಡಬಳ್ಳಾಪುರಕ್ಕೆ ಹೋಗಿ ಬರೋಷ್ಟರಲ್ಲಿ ಕರೆಂಟ್ ಹೋಗುತ್ತೆ.
ಹಾಂ
ಅದರಿಂದಾಗಿ ಗಮ್ ಹಾಕಿ ಸುಟ್ಬಿಟ್ಟು ತೆಗಿಯೋದು.
ಹಾಂ ಹಾಂ ಅದೇ ಹೆಂಗೆ ತೆಗಿಯೋದಣ್ಣ? ಇವಾಗ ಗಮ್ ಹಾಕಿ ಗಮ್ ಹಾಕಿದೀಯಾ?
ಈಗ ನಾನು ಗಮ್ ಹಾಕಿದ್ದೀನಿ, ಇವಾಗ ಬೆಂಕಿ ಇಕ್ತೀನಿ ನಾನು.
ಬೆಂಕಿ ಇಕ್ಕಿದ್ರೆ
ಇವಾಗ ಹಿಂಗೆ ಇಕ್ಕಂತ ಹ್ಞೂ ಸುಟ್ಬಿಟ್ಟು ಕ್ಲೀನಾಗಿ ಕಟಿಂಗ್ ಬ್ಲೇಡ್ ತಗೊಂಡು ಸ್ಕ್ರೂ ಡ್ರೈವರ್ ತಗೊಂಡು ನೀಟಾಗಿ ಬಂದುಬಿಡ್ತದೆ.
ಹಾಂ ಕಾಣಿಸ್ತಾ ಇದೆ ಅಣ್ಣ. ಹ್ಞೂ ಅಣ್ಣ. ಹಾಂ ಹಾಂ ಅದೇ ಹೇಗೆ ತೆಗಿತೀರ ಅಂತ ನಾನು ನೋಡಬೇಕಲ್ಲಣ್ಣ.
ಕಾಲರ್ ಉಳ್ಕೊತದೆ, ಕಾಲರ ಉಳ್ಕೊತದೆ.
ಹಾಂ, ಕಾಲರ್ ಹಂಗೆ ಉಳ್ಕೊತದೆ, ಒಳಗಡೆ ಪೈಪ್ ಮಾತ್ರ ಉರಿತದೆ ಅಷ್ಟೇ, ಸ್ವಲ್ಪ ಮೆತ್ತಗಾಗುತ್ತೆ ಅಂತೀರಾ?
ಹಾಂ ಹ್ಞೂ ಹಾಂ ಮೆತ್ತಗಾಗುತ್ತೆ, ಅದು ಈಸಿಯಾಗಿ ತೆಗೆದುಬಿಡ್ತೀವಿ.
ಹಾಂ ಹಾಂ ಹಾಂ
ಈಗ ದೊಡ್ಡಬಳ್ಳಾಪುರಕ್ಕೆ ಹೋಗೋ ಬಾಧೆ ತಪ್ಪೋಗುತ್ತೆ.
ಹಾಂ ಹಾಂ ನಿಧಾನಕ್ಕೆ.
ನಾನು ಬಂತಾ ಹಂಗೆ ಬಂದಮೇಲೆ ನೋಡಿ ಕಟಿಂಗ್ ಬ್ಲೇಡ್ ಹಾಕ್ಕೊಂಡು ಹಿಂಗೆ ರೌಂಡ್ ಮಾಡಬೇಕು,
ಹ್ಞೂ ಅಣ್ಣ, ಬಂದೈತೆ. ಅದನ್ನು ಕಡಿಮೆ ಹಾಕ್ಕೊಬೇಕಾ? ಹಾಂ ಹಾಂ, ಹಿಂಗೆ ರೋಲ್ ಮಾಡಬೇಕು ಒಳಗಡೆ ಪೈ ಇದು ಆ ಪೈಪ್ಗೆ.
ಟ್ವಿಸ್ಟ್ ಆಗುತ್ತೆ
ಹಾಂ ಹಾಂ ಟ್ವಿಸ್ಟ್ ಆದಮೇಲೆ ಅದು ಈ ಕಡೆ ಬರ್ತದೆ.
ಬರ್ತದೆ.
ಹಾಂ ಹಾಂ
ನೋಡ್ದಾ ರೈತರ ಕೆಲಸ?
ಹ್ಞೂ ಅಣ್ಣ, ನೋಡ್ತಾ ಇದೀವಿ ಅಣ್ಣ, ಭಾರಿ ಘಾಸಿನೇ.
ಹ್ಞೂ
ಅದು ಹಂಗೆ ತೆಗಿಯೋಣ, ನಿಧಾನಕ್ಕೆ ತೆಗಿಯೋಣ.
ನೋಡಿ ಅಲ್ಲಿಗೂ ಇದಾಯಿತು.
ಅಲ್ಲಿಗೂ ಸ್ವಲ್ಪ ಕಟ್ಟಾಗಿ ಅಲ್ಲೇ ನಿಂತ್ಕೊಂಡೈತೆ.
ಹ್ಞೂ
ಸರಿ, ಓಕೆ ಅಣ್ಣ. ಹೆಂಗೋ ಇಷ್ಟು ಮಾತ್ರ ತೆಗಿಯೋದಕ್ಕೆ ಇಷ್ಟೊಂದು ಘಾಸಿ ಬೀಳ್ತಿರಲ್ಲ, ಅದು ಬಂದುಬಿಡ್ತು.
ಹ್ಞೂ
ಓಕೆ ಅಣ್ಣ, thanks ಮುನ್ರಾಯಣ್ಣ.
ಹ್ಞೂ ಹ್ಞೂ.
ಇಲ್ಲಿ ನೋಡಿ ಮುನ್ರಾಯಣ್ಣ.